ನಮ್ಮ ಜೀವನ ಕೆಮಿಕಲ್ ಆಹಾರದ ಜೀವನವಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಉಪಯೋಗಿಸುವ ಟೂತ್ ಪೇಸ್ಟ್ ಕೆಮಿಕಲ್ಗಳಿಂದ ಕೂಡಿದ್ದು ಹಲ್ಲು ಉಜ್ಜುವಾಗ ನೊರೆ ಬರುತ್ತದೆ. ನಮ್ಮ ದೈನಂದಿನ ಕಾರ್ಯಕ್ರಮ ಪ್ರಾರಂಭವಾಗುವುದೇ ಕೆಮಿಕಲ್ ಯುಕ್ತ ವಸ್ತುಗಳಿಂದ. ಮಾರುಕಟ್ಟೆಯಲ್ಲಿ ಹತ್ತಾರು ಟೂತ್ ಪೇಸ್ಟ್ಗಳು ಲಭ್ಯವಿದ್ದರೂ ಇಂತಹ ಟೂತ್ ಪೇಸ್ಟ್ಗಳಿಂದ ಹುಳುಕು ಹಲ್ಲು ಸಮಸ್ಯೆ ಮತ್ತು ದವಡೆ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಹುಳುಕು ಹಲ್ಲುಗಳನ್ನು ಕೀಳಲು ಲಕ್ಷಾಂತರ ದಂತ ವೈದ್ಯರು ಪದವಿ ಪಡೆಯುತ್ತಿದ್ದಾರೆ. ಸ್ವತಃ ದಂತ ವೈದ್ಯರಿಗೆ ಹಲ್ಲುಗಳು ಹುಳುಕಾಗುತ್ತವೆ. ಹುಳುಕಾದ ಹಲ್ಲುಗಳನ್ನು ಕೀಳಿಸಿಕೊಳ್ಳುತ್ತಾರೆ, ಇಲ್ಲವೇ ಹಲ್ಲಿಗೆ ಕ್ಯಾಪ್ ಹಾಕಿಸಿಕೊಳ್ಳುತ್ತಾರೆ, ಇಲ್ಲದಿದ್ದರೆ ರೂಟ್ ಕೆನಾಲ್ ಮಾಡಿಸಿಕೊಳ್ಳುತ್ತಾರೆ. ಹಲ್ಲುಗಳು ಹುಳುಕಾಗದಂತೆ ತಡೆಯಲು ಯಾವ ಟೂತ್ ಪೇಸ್ಟ್ ಕಂಪನಿಗಳು ಪೇಸ್ಟ್ ಕಂಡುಹಿಡಿದಿಲ್ಲ. ಆದರೆ ಆಯುರ್ವೇದದಲ್ಲಿ ಹಲ್ಲುಗಳು ಹುಳುಕಾಗದಂತೆ ತಡೆಯಲು ಟೂತ್ ಪೇಸ್ಟ್ ಲಭ್ಯವಿದೆ. ಜನರು ಜಾಹೀರಾತು ಮೂಲಕ ತೋರುವ ಟೂತ್ ಪೇಸ್ಟ್ಗಳಿಗೆ ಆಕರ್ಷಿತರಾಗಿ ಆಯುರ್ವೇದ ಪೇಸ್ಟನ್ನು ಮರೆತಿದ್ದಾರೆ. ನಿಜವಾಗಿ ಹೇಳಬೇಕಾದ್ರೆ ಹುಳುಕು ಹಲ್ಲು ಮತ್ತು ದವಡೆ ಸಮಸ್ಯೆ ಪರಿಹರಿಸಲು ಆಯುರ್ವೇದ ಟೂತ್ ಪೇಸ್ಟ್ಗಳು ಆರೋಗ್ಯ ಹಲ್ಲುಗಳಿಗೆ ವರದಾನವಾಗಿದೆ. ನಮ್ಮ ಡೆಂಟೋಸುಧಾ ಆಯುರ್ವೇದ ಟೂತ್ ಪೇಸ್ಟ್ ಬಳಕೆಯಿಂದ ಹಲ್ಲುಗಳು ಬಿಳಿ ಬಣ್ಣಕ್ಕೆ ತಿರುಗುತ್ತವೆ. ಹುಳುಕು ಮತ್ತು ದಂತಕುಳಿ ಸಮಸ್ಯೆ ಸಂಪೂರ್ಣ ನಿವಾರಣೆಯಾಗುತ್ತದೆ. ಈ ಪೇಸ್ಟನ್ನು ಕುಟುಂಬ ಪರಿವಾರ ಸಮೇತ ಉಪಯೋಗಿಸಬಹುದು. ಮಕ್ಕಳಿಗಂತೂ ತುಂಬಾ ಉಪಯುಕ್ತ. ಡೆಂಟೋಸುಧಾ ಟೂತ್ ಪೇಸ್ಟ್ ಆಯುರ್ವೇದ ಆಗಿರುವುದರಿಂದ ನಮ್ಮ ದಿನಚರಿ ಆಯುರ್ವೇದದಿಂದಲೇ ಪ್ರಾರಂಭವಾಗುತ್ತದೆ. ಡೆಂಟೋಸುಧಾ ಟೂತ್ ಪೇಸ್ಟ್ 100ಕ್ಕೆ 100ರಷ್ಟು ವಿಶ್ವಾಸಾರ್ಹವಾಗಿದೆ. ಡೆಂಟೋಸುಧಾ ಟೂತ್ ಪೇಸ್ಟ್ಗಾಗಿ ಕರೆ ಮಾಡಿ. ನಿಮ್ಮ ಮನೆಗೆ ನೇರವಾಗಿ ವಿಪಿಪಿ ಮೂಲಕ ತರಿಸಿಕೊಳ್ಳಿ. ಟೂತ್ ಪೇಸ್ಟ್ಗಾಗಿ ಕರೆ ಮಾಡಿ 8197885537.